ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮನು ಭರತನ ವಾಣಿಯನ್ನು ಆಲಿಸುತ್ತಿರುವಾಗಲೇ ಭರತನು ಶ್ರೀರಾಮನಿಗೆ ಅಯೋಧ್ಯೆಗೆ ಹಿಂದಿರುಗಬೇಕೆಂದು ಕೇಳಿಕೊಳ್ಳುತ್ತಿರುವಾಗಲೇ ಜನಕ ಮಹಾರಾಜನ ದೂತರ ಆಗಮನವಾಗುತ್ತದೆ. ಶ್ರೀರಾಮನು ಉತ್ತರಿಸುವ ಮುನ್ನವೇ ವಸಿಷ್ಠರು ಆ ದೂತರನ್ನು ಸ್ವೀಕರಿಸಿದಾಗ ಅವರ ಮೂಲಕ ಜನಕ ಮಹಾರಾಜರು ಭರತನ ಸ್ವಭಾವವನ್ನು ತಿಳಿದವರಾಗಿ ಭರತನು ಶ್ರೀರಾಮನನ್ನು ಹಿಂದಕ್ಕೆ ಕರೆದುಕೊಂಡು ಹೋಗಲು ಚಿತ್ರಕೂಟಕ್ಕೆ ಬಂದಿರುವ ವಿಚಾರವನ್ನು ತಿಳಿದು ತಾವು ಕೂಡ ಚಿತ್ರಕೂಟದ ಮಾರ್ಗದಲ್ಲಿರುವುದಾಗಿ ಹೇಳಿ ಕಳುಹಿಸಿರುತ್ತಾರೆ. ನಂತರ ಸ್ವಲ್ಪ ಹೊತ್ತಿನ ಮೇಲೆ ಜನಕ ಮಹಾರಾಜರು ಚಿತ್ರಕೂಟದ ರಾಮನ ಆಶ್ರಮಕ್ಕೆ ಬರುತ್ತಿರುವ ಸಮಾಚಾರ ತಿಳಿದು ಬರುತ್ತದೆ. ಜನಕನನ್ನು ಎದುರುಗೊಳ್ಳಲು ಶ್ರೀ ರಘುನಾಥನು ತಮ್ಮಂದಿರು, ಮಂತ್ರಿಗಳು, ಗುರುಗಳು, ಪುರಜನರು ಹೀಗೆ ಎಲ್ಲರನ್ನೂ ಜೊತೆಯಲ್ಲಿ ಕರೆದುಕೊಂಡು ಮುಂದಕ್ಕೆ ನಡೆದನು. ಜನಕನು ಪರ್ವತರಾಜನಾದ ಕಾಮದಗಿರಿಯನ್ನು ನೋಡುತ್ತಲೇ ಪ್ರಣಾಮಗೈದು ರಥದಿಂದ ಇಳಿದು ಕಾಲುನಡಿಗೆಯಲ್ಲಿ ಮುಂದುವರಿದನು. ಶ್ರೀರಾಮನ ದರ್ಶನಾಕಾಂಕ್ಷೆಯಿಂದ ಹಾಗೂ ಉತ್ಸಾಹದಿಂದ ಯಾರಿಗೂ ಮಾರ್ಗ ಕ್ಲೇಶವಾಗಲಿ ಆಯಾಸವಾಗಲಿ ತಿಳಿಯಲೇ ಇಲ್ಲ. ಅವರ ಮನಸ್ಸಾದರೂ ಸೀತಾರಾಮರಲ್ಲೇ ನೆಟ್ಟು ಹೋಗಿತ್ತು. ಮನವಿಲ್ಲದ ಶರೀರಕ್ಕೆ ಸುಖ ದುಃಖಗಳ ಪ್ರಜ್ಞೆ ಹೇಗೆ ಸಾಧ್ಯ? ಹೀಗೆ ಜನಕನು ನಡೆದು ಬರುತ್ತಿದ್ದನು. ತನ್ನ ಸಮಾಜ ಸಹಿತ ಆತನ ಮತಿ ಶ್ರೀರಾಮನ ಪ್ರೇಮದಲ್ಲಿ ಉನ್ಮತ್ತವಾಗಿತ್ತು. ಹತ್ತಿರವಾಗುತ್ತಿರುವಂತೆಯೇ ಎಲ್ಲರೂ ಪ್ರೇಮಮಗ್ನರಾಗಿ ಪರಸ್ಪರ ಆದರದಿಂದ ಭೆಟ್ಟಿಯಾದರು. ಜನಕನು ವಸಿಷ್ಠರೇ ಮೊದಲಾದ ಅಯೋಧ್ಯೆಯ ಮುನಿ ಜನರ ಚರಣಗಳಿಗೆ ವಂದಿಸಿಕೊಂಡನು. ಶ್ರೀರಾಮಚಂದ್ರನು ಶತಾನಂದರೇ ಮೊದಲಾದ ಮಿಥಿಲೆಯ ಮುನಿವೃಂದವನ್ನು ನಮಸ್ಕರಿಸಿದನು. ಅನಂತರ ತಮ್ಮಂದಿರೊಡಗೂಡಿ ಜನಕನನ್ನು ಎದುರುಗೊಂಡು ಸಮಾಜ ಸಹಿತ ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋದನು. ಶ್ರೀರಾಮನ ಆಶ್ರಮವು ಶಾಂತ ರಸರೂಪಿ ಪವಿತ್ರ ಜಲದಿಂದ ತುಂಬಿದ ಒಂದು ವಿಶಾಲ ಸಮುದ್ರ. ಜನಕನ ಪರಿವಾರವು ಒಂದು ಕರುಣಾ ರಸವಾಹಿನಿ. ಅದನ್ನು ಆಶ್ರಮ ಸಾಗರದಲ್ಲಿ ಸೇರಿಸಲು ಶ್ರೀರಾಮನು ಕರೆದೊಯ್ಯುತ್ತಿರುವನು. ಆ ಕರುಣಾ ನದಿಗೆ ನೆರೆ ಬಂದು ಜ್ಞಾನ ವೈರಾಗ್ಯವೆಂಬ ಎರಡೂ ದಡಗಳನ್ನು ಮುಳುಗಿಸುತ್ತಿತ್ತು. ಶೋಕ ಭರಿತವಾದ ವಚನಗಳೇ ನದ ನಾಲೆಗಳು. ಇವು ಇದೇ ನದಿಗೆ ಬಂದು ಸೇರುವವು. ಚಿಂತೆಯ ನಿಟ್ಟುಸಿರೆಂಬ ಗಾಳಿಯಿಂದ ಏಳುವ ತರಂಗಗಳು ದಡದಲ್ಲಿರುವ ಧೈರ್ಯವೆಂಬ ವೃಕ್ಷಗಳನ್ನು ಉರುಳಿಸುತ್ತಿವೆ. ವಿಷಮ ವಿಷಾದವೇ ಆ ನದಿಯ ವೇಗವಾದ ಪ್ರವಾಹ.
ಭಯ ಭ್ರಮೆಗಳೇ ಅದರಲ್ಲಿರುವ ಅಸಂಖ್ಯ ಸುಳಿಗಳು. ವಿದ್ವಾಂಸರೇ ಇಲ್ಲಿ ಅಂಬಿಗರು, ವಿದ್ಯೆಯೇ ದೊಡ್ಡ ನಾವೆ. ಆದರೆ ಅವರ ಕೈಯಿಂದ ಆ ನಾವೆಯನ್ನು ನಡೆಸಲಾಗುವುದಿಲ್ಲ. ಅವರ ವಿದ್ಯೆಯು ಇಲ್ಲಿ ನಿರುಪಯೋಗವಾಗುತ್ತಿದೆ. ಅದನ್ನು ನಡೆಸುವ ಉಪಾಯವು ಯಾರಿಗೂ ಅರಿಯದು. ವನಚರರಾದ ಕೋಲ ಕಿರಾತರೇ ಅದರ ಪಯಣಿಗರು. ಅವರು ಈ ನದಿ ಪ್ರವಾಹವನ್ನು ಕಂಡು ಮಾನಸಿಕವಾಗಿ ಸ್ತಬ್ಧರಾದರು. ಈ ಕರುಣಾ ನದಿಯು ಆಶ್ರಮ ಸಮುದ್ರವನ್ನು ಸೇರಿದಾಗ ಆ ಸಮುದ್ರವು ಪ್ರಕ್ಷುಬ್ಧವಾಯಿತು. ಎರಡು ರಾಜ ಸಮಾಜಗಳು, ಅಂದರೆ ಅಯೋಧ್ಯೆಯ ರಾಜಸಮಾಜ ಹಾಗೂ ಈಗ ತಾನೇ ಬಂದು ಸೇರಿದ ಮಿಥಿಲೆಯ ರಾಜಸಮಾಜ ಶೋಕದಿಂದ ವ್ಯಾಕುಲಿತರಾದವು. ಎಲ್ಲರ ಜ್ಞಾನ, ಮಾನ, ಧೈರ್ಯ ಎಲ್ಲವೂ ಉಡುಗಿ ಹೋಯಿತು. ದಶರಥ ಮಹಾರಾಜರ ರೂಪ ಗುಣಶೀಲಗಳನ್ನು ನೆನೆ ನೆನೆದು ಅವರೆಲ್ಲರೂ ಶೋಕ ಸಮುದ್ರದಲ್ಲಿ ಮುಳುಗಿ ಹೋದರು. ಶೋಕ ಸಾಗರದಲ್ಲಿ ಮಗ್ನರಾದ ಸ್ತ್ರೀ ಪುರುಷರೆಲ್ಲರೂ ಅತೀವ ವ್ಯಾಕುಲರಾಗಿ ಯೋಚಿಸುತ್ತಿರುವರು. ಅವರೆಲ್ಲರೂ ವಿಧಾತನನ್ನು ಹಳಿಯುತ್ತಾ ಪ್ರತಿಕೂಲವಾದ ವಿಧಿಯು ಇದೇನು ಮಾಡಿಬಿಟ್ಟಿತು ಎಂದು ಕ್ರೋಧದಿಂದ ದೂಷಿಸುತ್ತಿದ್ದರು. ತುಳಸಿದಾಸರು ಹೇಳುತ್ತಾರೆ, ದೇವತೆಗಳು, ಸಿದ್ಧರು, ತಾಪಸರು, ಯೋಗಿಗಳು, ಮುನಿಗಳು ಮೊದಲಾದವರೆಲ್ಲರೂ ಆಗಿನ ಜನಕನ ಸ್ಥಿತಿಯನ್ನು ಕಂಡು ಪ್ರೇಮರೂಪಿ ನದಿಯನ್ನು ದಾಟಲು ಅಸಮರ್ಥರಾದರು. ಅಂದರೆ ಎಲ್ಲರೂ ಪ್ರೇಮಮಗ್ನರಾದರು. ಅಲ್ಲಲ್ಲಿ ಶ್ರೇಷ್ಠ ಮುನಿಗಳು ಜನರಿಗೆ ಉಪದೇಶ ನೀಡಿದರು. ವಸಿಷ್ಠ ಮಹಾಮುನಿಗಳು ಜನಕನಿಗೆ, ರಾಜ, ಧೈರ್ಯ ತಾಳು ಎಂದು ಹೇಳಿದರು. ಜನಕ ಮಹಾರಾಜನ ಜ್ಞಾನ ಭಾಸ್ಕರನು ಭವ ಅಂದರೆ ಜನನ ಮರಣದ ನಿಶಿಯನ್ನು ನಾಶವಾಗಿಸಬಲ್ಲನು. ಅವನ ವಚನ ಕಿರಣಗಳು ಮುನಿಗಳ ಹೃದಯ ಕಮಲಗಳನ್ನು ಅರಳಿಸುವಂತಹವುಗಳು. ಅಂತಹವನ ಬಳಿ ಮೋಹ ಮಮತೆಗಳು ಸುಳಿಯಬಲ್ಲವೇ? ಇದು ನಿಜವಾಗಿ ಸೀತಾರಾಮರ ಪ್ರೇಮದ ಮಹಿಮೆ ಅಷ್ಟೇ. ಜೀವಿಗಳಲ್ಲಿ ವಿಷಯ ಲೋಲುಪರು, ಸಾಧಕರು, ಸಿದ್ಧರು ಹೀಗೆ ಮೂರು ವಿಧವೆಂದು ವೇದದಲ್ಲಿ ಹೇಳಿದೆ. ಈ ಮೂವರಲ್ಲಿ ರಾಮಸ್ನೇಹದಿಂದ ಸರಸವಾಗಿರುವ ಮನಸ್ಸುಳ್ಳವನು ಸಜ್ಜನ ಸಮಾಜದಲ್ಲಿ ಹೆಚ್ಚಿನ ಮನ್ನಣೆ ಪಡೆಯುತ್ತಾನೆ. ಕರ್ಣಧಾರ ಅಂದರೆ ದೋಣಿ ನಡೆಸುವವನು ಇಲ್ಲದ ದೋಣಿಯಂತೆ ಶ್ರೀರಾಮ ಭಕ್ತಿಯಿಲ್ಲದ ಜ್ಞಾನವು ಶೋಭಿಸದು. ವಸಿಷ್ಠರು ವಿದೇಹರಾಜ ಜನಕನಿಗೆ ಅನೇಕ ರೀತಿಯಿಂದ ಸಮಾಧಾನಗೊಳಿಸಿದರು. ಅನಂತರ ಎಲ್ಲರೂ ಶ್ರೀರಾಮ ಘಟ್ಟದಲ್ಲಿ ಸ್ನಾನ ಮಾಡಿದರು. ಸ್ತ್ರೀ ಪುರುಷರೆಲ್ಲರೂ ಶೋಕಾಕುಲರಾಗಿದ್ದರು. ಆ ದಿನ ಯಾರೂ ತಮ್ಮ ಬಾಯಿಗೆ ನೀರನ್ನು ಕೂಡ ಹಾಕಲಿಲ್ಲ.
ಪಶು ಪಕ್ಷಿ ಮೃಗಾದಿಗಳು ಕೂಡ ಆಹಾರ ಸ್ವೀಕರಿಸಲಿಲ್ಲ. ಹೀಗಿರುವಾಗ ಪರಿಜನರ ಮಾತು ಕೇಳಬೇಕೇ? ಮರುದಿನ ಪ್ರಾತಃ ಕಾಲವೇ ನಿಮಿವಂಶಜ ಜನಕನ ಪರಿವಾರ ಮತ್ತು ರಘುವಂಶಮಣಿಯಾದ ಶ್ರೀರಾಮನ ಪರಿವಾರವು ಸ್ನಾನಾದಿಗಳನ್ನು ಆಚರಿಸಿ ಆಲದ ಮರದ ಕೆಳಗೆ ಹೋಗಿ ಕುಳಿತರು. ಎಲ್ಲರ ಮನಸ್ಸು ಕದಡಿತ್ತು, ಶರೀರ ಕೃಶವಾಗಿತ್ತು. ಅಯೋಧ್ಯೆ ಹಾಗೂ ಮಿಥಿಲಾ ನಗರದ ಬ್ರಾಹ್ಮಣರು ಅಲ್ಲಿದ್ದರು. ಲೋಕಾಭ್ಯುದಯ ಪರಮಾರ್ಥ ತತ್ವಗಳನ್ನು ಕೂಲಂಕುಷವಾಗಿ ಅರಿತಿರುವ ವಸಿಷ್ಠರು, ಶತಾನಂದರು, ವಿಶ್ವಾಮಿತ್ರರು ಅಲ್ಲೇ ಇದ್ದರು. ಧರ್ಮ, ನೀತಿ, ವೈರಾಗ್ಯ, ವಿವೇಕ ಮುಂತಾದ ವಿಷಯಗಳನ್ನು ಅವರು ಉಪದೇಶಿಸಿದರು. ವಿಶ್ವಾಮಿತ್ರರು ಅಲ್ಲಿ ನೆರೆದ ಸಭಾಸದರಿಗೆ ಅನೇಕ ಪೌರಾಣಿಕ ಕಥೆಗಳನ್ನು ಸ್ವಾರಸ್ಯವಾಗಿ ಹೇಳಿದರು. ಆಗ ಶ್ರೀರಾಮನು ವಿಶ್ವಾಮಿತ್ರರಲ್ಲಿ ಹೇಳುತ್ತಾನೆ, ಸ್ವಾಮಿ, ನಿನ್ನೆ ಎಲ್ಲರೂ ನಿರ್ಜಲ ಉಪವಾಸ ಮಾಡಿದರು, ಈಗ ಏನಾದರೂ ಆಹಾರ ಸ್ವೀಕರಿಸಬೇಕು. ಆಗ ಮಹರ್ಷಿಗಳು, ಶ್ರೀ ರಘುನಾಥನು ಹೇಳುವುದು ಉಚಿತವಾಗಿದೆ, ಈಗಲೇ ಅಪರಾಹ್ನವಾಗಿದೆ ಎಂದು ನುಡಿದರು. ವಿಶ್ವಾಮಿತ್ರರ ಮುಖಭಂಗಿಯನ್ನು ಗಮನಿಸಿದ ಜನಕ ಮಹಾರಾಜನು, ಇಲ್ಲಿ ಅನ್ನಾಹಾರವು ಪ್ರಶಸ್ತವಲ್ಲ ಎಂದು ಹೇಳಿದನು. ರಾಜನ ಮಾತು ಎಲ್ಲರಿಗೆ ರುಚಿಸಿತು. ಋಷೀಶ್ವರರ ಆಜ್ಞೆಯಂತೆ ಎಲ್ಲರೂ ಮಾಧ್ಯಾಹ್ನಿಕಕ್ಕಾಗಿ ನದಿಗೆ ತೆರಳಿದರು. ಅಷ್ಟರಲ್ಲಿ ವನವಾಸಿಗಳಾದ ಕೋಲರು, ಕಿರಾತರು ವಿಧ ವಿಧವಾದ ಕಂದ ಮೂಲ ಫಲ ಪುಷ್ಪ ಪತ್ರೆಗಳನ್ನು ಕಾವಡಿಗಳಲ್ಲಿ ಅಡ್ಡೆಗಳಲ್ಲಿ ತುಂಬಿಕೊಂಡು ಹೊತ್ತು ತಂದು ಒಪ್ಪಿಸಿದರು. ಶ್ರೀರಾಮಚಂದ್ರನ ಅನುಗ್ರಹದಿಂದ ಅಲ್ಲಿನ ಎಲ್ಲ ಬೆಟ್ಟ ಗುಡ್ಡಗಳು ಕಾಮದ ಗಿರಿಗಳಾದವು. ಯಾರು ಏನು ಬಯಸಿದರೂ ಅದನ್ನು ಕೊಡುತ್ತಿದ್ದವು. ಅವುಗಳ ದರ್ಶನ ಮಾತ್ರದಿಂದ ಎಲ್ಲ ದುಃಖಗಳನ್ನು ಪರಿಹರಿಸುತ್ತಿದ್ದವು. ಅಲ್ಲಿಯ ನದಿ ತಟಾಕಗಳಲ್ಲಿ, ವನಭೂಮಿಗಳಲ್ಲಿ, ಕಾಡು ಮೇಡುಗಳಲ್ಲಿ ಪ್ರೇಮಾನಂದಗಳು ಉಕ್ಕಿ ಹರಿಯುತ್ತಿದ್ದವು. ಲತಾ ವೃಕ್ಷಗಳು ಫಲಪುಷ್ಪಗಳಿಂದ ನಳನಳಿಸುತ್ತಿದ್ದವು. ಖಗ ಮೃಗಗಳು, ಭೃಂಗಗಳು ಮನೋಹರವಾಗಿ ಧ್ವನಿಗೈಯುತ್ತಿದ್ದವು. ಆ ಸಮಯದಲ್ಲಿ ವನದಲ್ಲಿ ಎಲ್ಲಿಲ್ಲದ ಉತ್ಸಾಹ ತುಂಬಿತ್ತು. ಎಲ್ಲರಿಗೂ ಸುಖವನ್ನುಂಟು ಮಾಡುವ ಶೀತಲ ಮಂದ ಸುಗಂಧಿತ ವಾಯುವು ಬೀಸುತ್ತಿತ್ತು. ಆ ವನದ ಮನೋಹರತೆ ವರ್ಣನಾತೀತ. ಪೃಥ್ವಿಯು ಜನಕನಿಗೆ ಆತಿಥ್ಯ ನೀಡುತ್ತಿರುವಂತಿತ್ತು. ಜನಕಪುರದ ಜನರೆಲ್ಲ ಮಿಂದು ಮಡಿಯುಟ್ಟು ಶ್ರೀರಾಮ ಜನಕ ಹಾಗೂ ಮುನಿಯ ಅನುಮತಿ ಪಡೆದು ವೃಕ್ಷ ಸೌಂದರ್ಯದಿಂದ ಆಕರ್ಷಿತರಾಗಿ ಹಾಯಾಗಿ ವಿಹರಿಸುತ್ತಿದ್ದು ಅಲ್ಲಲ್ಲೇ ಬೀಡು ಬಿಟ್ಟರು.
ಪವಿತ್ರವೂ ಸುಂದರವೂ ಅಮೃತತುಲ್ಯವಾದ ಕಂದ ಮೂಲ ಫಲಪುಷ್ಪಗಳನ್ನು ಶ್ರೀರಾಮನು ಗುರುಗಳಾದ ವಸಿಷ್ಠರು ಆದರದಿಂದ ಜನಕನ ಪರಿವಾರದ ಬಳಿಗೆ ಹೆಡಿಗೆಗಳಲ್ಲಿ ತುಂಬಿ ತುಂಬಿ ಕಳಿಸಿದರು. ಅವರೆಲ್ಲರೂ ದೇವ, ಪಿತೃ, ಗುರು, ಅತಿಥಿ ಇವರುಗಳನ್ನು ಪೂಜಿಸಿ ಅವರಿಗೆ ಅರ್ಪಿಸಿ ಫಲಾಹಾರ ಮಾಡಿದರು. ಈ ವಿಧವಾಗಿ ನಾಲ್ಕು ದಿನಗಳು ಉರುಳಿದವು. ಶ್ರೀರಾಮ ದರ್ಶನದಿಂದ ಎಲ್ಲರೂ ಸುಖಿಗಳಾಗಿದ್ದರು. ಎರಡೂ ಕಡೆಯ ಜನರಿಗೆ ಸೀತಾರಾಮರನ್ನು ಕರೆದೊಯ್ಯದೆ ಮರಳಿ ಹೋಗುವ ಮನಸ್ಸಿಲ್ಲ. ಸೀತಾರಾಮರ ಸಂಗಡ ವನದಲ್ಲಿ ಇರುವುದೆಂದರೆ ಕೋಟಿ ಸ್ವರ್ಗಗಳಿಗೆ ಸಮಾನವೆಂದು ತಿಳಿದಿದ್ದರು. ವಿಧಿಯು ವಕ್ರಿಸಿದವರೇ ಸೀತಾರಾಮ ಲಕ್ಷ್ಮಣರನ್ನು ಬಿಟ್ಟು ಮನೆಯಲ್ಲಿ ಸಂತೋಷಗೊಳ್ಳುವವರು. ದೈವವು ಅನುಕೂಲವಾಗಿದ್ದಾಗ ಮಾತ್ರ ಶ್ರೀರಾಮನೊಡನೆ ವಾಸಿಸುವ ಭಾಗ್ಯವು ಪ್ರಾಪ್ತವಾಗುವುದು. ತ್ರಿಕಾಲಗಳಲ್ಲಿಯೂ ಮಂದಾಕಿನಿಯಲ್ಲಿ ಸ್ನಾನ, ಆನಂದ, ಶುಭಲಕ್ಷಣ ಸಂಪನ್ನವಾದ ಶ್ರೀರಾಮನ ದರ್ಶನ, ಶ್ರೀರಾಮನ ಪರ್ವತ ಅಂದರೆ ಕಾಮದಗಿರಿಯ ಪ್ರದಕ್ಷಿಣ, ವನಗಳಲ್ಲಿ ತಾಪಸರ ಸಂತಾನಗಳಲ್ಲಿ ಸಂಚಾರ, ಅಮೃತತುಲ್ಯ ಕಂದ ಮೂಲ ಫಲಭೋಜನ ಇವೆಲ್ಲ ಇರುವಾಗ ಈರೇಳು ವರ್ಷಗಳು ಅಂದರೆ ಹದಿನಾಲ್ಕು ವರ್ಷಗಳು ಒಂದರ ಕ್ಷಣದಲ್ಲಿ ನಮಗೆ ತಿಳಿಯದೆ ಕಳೆದು ಹೋದಾವು. ನಾವು ಇಂತಹ ಸುಖಕ್ಕೆ ಯೋಗ್ಯರಲ್ಲ. ನಮಗಾದರೂ ಎಂತಹ ಭಾಗ್ಯ ಎಲ್ಲಿದೆ ಎಂದು ಎಲ್ಲರೂ ನುಡಿಯುತ್ತಿರುವರು. ಎರಡೂ ಕಡೆಯ ಜನರಿಗೆ ಶ್ರೀರಾಮನ ಚರಣಗಳಲ್ಲಿ ಸಹಜವಾದ ಪ್ರೇಮವೂ ತುಂಬಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.